ಆರ್ಗನೈಸನ್ಯಾಷನಲ್ ಸಿ ಇಂಡಿಯನ್ ಮೆಡಿಕಲ್ ರಿಸರ್ಚ್ ಮಾಡಿ ಈ ಒಂದು ಆರ್ಟಿಕಲ್ಸ್ ಪೇಪರ್ ಅಲ್ಲಿ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದರೆ ಕೆಲವರು ನೋಡಿದರೆ ಕೆಲವರು ನೋಡಿಲ್ಲ ನೀವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಮೊಬೈಲ್ ಬಾಕ್ಸ್ ಬುಕ್ ಅಂತ ಕೊಟ್ಟಿರ್ತಾರೆ ಪೇಜ್ ನಂಬರ್ ಅಲ್ಲಿ ಹೌ ಟು ಯೂಸ್ ಮೊಬೈಲ್ ಅಂತ ಹದಿನೈದು ಪಾಯಿಂಟ್ ಪ್ರಿಂಟ್ ಆಗಿದೆ ಎಷ್ಟು ಜನ ಓದಿದಿರಿ ಯಾರು ಓದಿಲ್ಲ ಕರೆಕ್ಟ್ ನಾವು ಪರ್ಚೇಸ್ ಮಾಡುವಾಗ ಸೆಲ್ಫಿ ಯಾವ ಥರ ಬರ್ತದೆ ಎಷ್ಟು ಮೆಗಾ ಪಿಕ್ಸೆಲ್ ಕ್ಯಾಮೆರಾ ಇದೆ ಎಷ್ಟು ಬ್ಯಾಟರಿ ಬ್ಯಾಕಪ್ ಇದೆ ಯಾವ ಮಾಡಲ್ ಯಾವ ಬ್ರ್ಯಾಂಡು ಎಲ್ಲ ನಾವು ಒಂದು ತಿಂಗಳಿಂದ ಎರಡು ತಿಂಗಳಿಂದ ಅದನ್ನು ಸ್ಟಡಿ ಮಾಡಿ ಮತ್ತೆ ನಾವು ಮೊಬೈಲ್ನ ಪರ್ಚೇಸ್ ಮಾಡ್ತೇವೆ ಹೌದಾ ಅಲ್ವಾ ಆದರೆ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಜನ ಅದನ್ನು ಪರ್ಚೆ ಮಾಡಿರೋದು ಅದನ್ನು ಒಂದು ಮೊಬೈಲ್ ಬಾಕ್ಸಲ್ಲಿ ಇರ್ತದೆ ಇಲ್ಲ ಮೊಬೈಲ್ ಡಸ್ಟ್ಬಿನಲ್ಲಿ ಇರ್ತದೆ ನನ್ನ ರಿಕ್ವೆಸ್ಟು ಅದನ್ನು ಓದಿ ತುಂಬ ಜನ ಅದನ್ನು ಓದ್ತಾ ಇಲ್ಲ ನಾನು ಹೇಳ್ತೇನೆ ಯಾವ ಥರ ಇದೆ ಅಂತಂದರೆ ಪಾಯಿಂಟ್ ನಂಬರ್ ಒನ್ ಮೊಬೈಲ್ನ ರೈಟ್ ಸೈಡಲ್ಲಿ ಮಾತಾಡಬೇಡಿ ಲೆಫ್ಟ್ ಸೈಡಲ್ಲಿ ಅರ್ಧ ಇಂಚು ದೂರದಲ್ಲಿ ಮಾತಾಡಿ ಮೊಬೈಲ್ನ ಹದಿನೈದು ಸೆಂಟಿಮೀಟ್ರ್ ದೂರದಲ್ಲಿಟ್ಟು ಫೋನ್ ಜೊತೆಗೆ ಮಾತಾಡಿ ಮೊಬೈಲ್ನ ಐದು ನಿಮಿಷಕ್ಕಿಂತ ಜಾಸ್ತಿ ಕೈಯಲ್ಲೋ ಪ್ಯಾಂಟ್ ಪಕಟ್ಟಲೋ ಶರ್ಟ್ ಪಕಟಲು ಇಟ್ಕೊಳ್ಬೇಡಿ ಈ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ನಿಮ್ಮ ಆರೋಗ್ಯದ ಮೇಲೆ ಹಾನಿಕರಾದರೆ ವಿ ಆರ್ ನಾಟ್ ರೆಸ್ಪಾನ್ಸಿಬಲ್ ಅಂತ ವೆರಿ ಕ್ಲಿಯರಾಗಿ ಬರ್ತಿದ್ದಾರೆ ಹದಿನಾರು ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ನ ಟಚ್ ಮಾಡಬಾರ್ದು ಸ್ಪೆಷಲಾಗಿ ಲೇಡೀಸಿಗೆ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗಲಿಕ್ಕೆ ಕಾರಣ ಜೆಂಟ್ಸಿಗೆ ಬೋನ್ ಡೆನ್ಸಿಟಿ ಎಲುಬಿನ ಸಾಂದ್ರತೆ ಕಮ್ಮಿ ಆಗ್ಲಿಕ್ಕೆ ಕಾರಣ ಪುರುಷತ್ವಕ್ಕೆ ಧಕ್ಕೆ ಬರಲಿಕ್ಕೆ ಕಾರಣ ಈ ಒಂದು ಎಲೆಕ್ಟ್ರೋಮ್ಯಾಕ್ನೆಟಿಕ್ ರೇಡಿಯೋಷ ಡಬ್ಲ್ಯೂ ಅಲ್ಲಿ ಪ್ರೂವ್ ಆಗಿದೆ ಹೆಚ್ಚಿನವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ ಎಲ್ಲಿ ಇಟ್ಕೊಳ್ತಾರೆ ಟ್ಯಾಂಕ್ ಪಾಕೆಟ್ ಅಲ್ಲಿ ಇಟ್ಕೊಂಡಾಗ ತೊಡೆ ಭಾಗದ ನರಗಳು ತೊಡೆ ಭಾಗದ ಸ್ನಾಯು ಕಿಡ್ನಿ ಅಂಡ್ ಸ್ಪೌನ್ ಕಾಚ್ ಅಂಡ್ ಇನ್ನೂ ಕೆಲವು ಸೆನ್ಸುಟಿವ್ ಪಾರ್ಟ್ಗಳು ಡ್ಯಾಮೇಜ್ ಆಗ್ತದೆ ಕೆಲವನ್ನೇ ನಾನು ಓಪನ್ ಆಗಿ ಎಲ್ಲಿಕಾಗುವುದು ಬಿಕಾಸ್ ಆಫ್ ಲೇಡೀಸ್ ಇಲ್ಲಿದ್ದ ಕಾರಣ ಇನ್ನು ಕೆಲವರು ನಲ್ಲಿ ಇಟ್ಕೊಳ್ತಾರೆ ಇಲ್ಲಿ ಇಟ್ಕೊಂಡ್ರೆ ಆಗ್ತದೆ ನಮ್ಮ ಹಾರ್ಟ್ ಒಂದು ನಿಮಿಷಕ್ಕೆ ಎಪ್ಪತ್ತ ಎರಡು ಸಲ ಹಾಕ್ಬಿಟ್ಟಾಗುತ್ತೆ ಕರೆಕ್ಟಾ ಎಪ್ಪತ್ತ ಎರಡು ಸಲ ಹಾರ್ಟ್ ಬೀಟ್ ಆಗಲಿಕ್ಕೆ ಕಾರಣ ನಮ್ಮ ಹಾರ್ಟಿಗೆ ಒಂದು ರಿಕ್ಷದಲ್ಲಿ ಐದರಿಂದ ಆರು ಲೀಟರ್ ದೊಡ್ಡ ಪ್ರೆಷರಲ್ಲಿ ನಿಮಗೆ ಇದು ಸೆವೆಂಟಿ ಟೂ ಟೈಮ್ಸ್ ಹಾರ್ಟ್ ಹಾರ್ಟ್ಬೀಟ್ ಆಗೋದು ಇಂಥ ಜಾಗದಲ್ಲಿ ನಾವು ಮೊಬೈಲ್ ಎಲೆಕ್ಟ್ರೋ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ದ ಪಲ್ಸ್ ರೇಟಿಂಗ್ ಕಮ್ಮಿಯಾದಾಗ ಎದೆ ನೋವು ಬರೋದು ಹಾರ್ಟ್ ಅಟ್ಯಾಕ್ ಆಗೋದು ಕಳೆದ ನಾಲ್ಕು ವರ್ಷದ ಹಿಂದೆ ಎರಡು ಪರ್ಸೆಂಟ್ ಜನ ಯಂಗ್ಸ್ಟರ್ಸ್ ಹಾರ್ಟ್ ಅಟ್ಯಾಕ್ಗೆ ನಡೆಸಾಗ್ತಾಯಿತ್ತು ಮೊನ್ನೆ ಟೈಮ್ಸ್ ಆಫ್ ಪೇಪರಲ್ಲಿ ಬಂತು ಈ ಎರಡು ಪರ್ಸೆಂಟ್ ಪರ್ಸೆಂಟೇಜಿದು ಇಪ್ಪತ್ತೆಂಟು ಪರ್ಸೆಂಟ್ ಶೂಟ್ ಔಟ್ ಆಗಿದೆ ಏನು ಅಂತ ಎನ್ವರಿ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಪೀಪಲ್ ಆರ್ ಕೀಪಿಂಗ್ ಆನ್ ಮೊಬೈಲ್ ಲೆಕ್ಚರ್ ನನ್ನ ರಿಕ್ವೆಸ್ಟು ಆದಷ್ಟು ಈಡೋದನ್ನು ಅವಾಯ್ಡ್ ಮಾಡಿ ಮೊನ್ನೆ ಫೋನ್ ಇದ್ರೆ ಮಗು ಏನು ಅಂತ ಎನ್ಕ್ವೈರಿ ಮಾಡಿದ್ರೆ ಮಗು ಬೆಳಿಗ್ಗೆನೇ ಸಾಯಂಕಾಲ ಗೇಮ್ಸ್ ಆಡೋದು ಇಂಟರ್ನೆಟ್ ನೋಡೋದು ನಾವು ರಾತ್ರಿ ಮಲ್ಕೊಳ್ಳೋಕ್ಕೆ ಮೊಬೈಲ್ ಎಲ್ಲಿಕೊಳ್ತೇವೆ ರಾತ್ರಿ ಮಕ್ಕಳೋಗಿ ಮೊಬೈಲಲ್ಲಿ ಎಲ್ಲಿಕೊಳ್ತೇವೆ ತಲೆ ಹತ್ರ ಈ ಮಗು ಸಮೇತ ತಲೆ ಹತ್ರ ಇಟ್ಟಿಟ್ಟು ಬ್ರೈನ್ ಟ್ಯೂಮರ್ ಆಗಿ ಮಗು ಟೈತಾಯಿತು ಒಂದು ಅಲ್ಲ ಹದಿನೆಂಟು ಕೇಸ್ ಯೂಟ್ಯೂಬಲ್ಲಿದೆ ಎಂಡ್ ಆಫ್ ದಿ ಸೆಷನ್ ನನಗೆ ಲಿಂಕ್ ಕೊಡ್ತಾರೆ ಮಕ್ಕಳ ಕೈಗೆ ಕೊಡುವ ಮೊದಲು ಆ ಒಂದು ವಿಡಿಯೋವನ್ನು ನೋಡಿ ಆಮೇಲೆ ಡಿಸೈಡ್ ಮಾಡಿ ಮಕ್ಕಳ ಕೈಗೆ ಕೊಡಬೇಕು ಬೇಡ ಅಂತ ಯಾಕಂದರೆ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ ಯಾಕೆ ಹೇಳೋದು ನಿಮ್ಮ ಟೈಲರ್ ಹೇಳೋದು ನಮ್ಮ ಕರ್ತವ್ಯ ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮ್ಮ ಆಯ್ಕೆ ಯಾಕಂದರೆ ನಾವು ನಮ್ಮದು ಹೇಳೋ ಕೆಲಸ ಅಷ್ಟೇ ಅದನ್ನು ನೋಡ್ಕೊಳ್ಳೋ ಕೆಲಸ ನಿಮ್ದಾಗಿರ್ಬೋದು ಆ್ಯಂಡ್ ಇನ್ನೊಂದು ಮೊಬೈಲ್ನ ಐದರಿಂದ ಹತ್ತು ನಿಮಿಷ ಕಂಟಿನ್ಯೂ ಆಗಿ ಮಾತಾಡಿದಾಗ ನಿಮ್ಮ ಬೇಳೆವರು ಹತ್ರ ಜುಂಟಿ ಆಗೋದು ಯಾಕಂದರೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ ಇನ್ನೊಂದು ಮೊಬೈಲ್ನ ಟಿ ವಿ ಹತ್ತಿರ ಇಲ್ಲ ಸ್ಪೀಕರ್ ಹತ್ರ ಇಟ್ಟಾಗ ಕಾಲ್ ಬಂದರೆ ಏನಾಗ್ತದೆ ಈಸ್ ಗೆಟಿಂಗ್ ಡಿಸ್ಟರ್ಬೈ ಅಂತ ಟಿ ವಿ ಅಂತ ಸ್ಪೀಕರ್ ಅಷ್ಟು ಡಿಸ್ಟರ್ಬ್ ಆಗ್ತದೆ ಅಂದರೆ ನಮ್ಮ ಬಾಡಿಯಲ್ಲಿ ಎಪ್ಪತ್ತ ಎರಡು ಸಾವಿರ ಕೋಟಿ ನಲನಾಡಿಗಳಿದೆ ದಿವಸಕ್ಕೆ ಒಂದೊಂದು ನರಗಳು ಡ್ಯಾಮೇಜ್ ಆದಾಗ ನಿಮ್ಮ ಇಮ್ಯುನಿಟಿ ಪವರ್ ನಿಮ್ಮ ಶಕ್ತಿ ಆ್ಯಂಡ್ ಕ್ಯಾನ್ಸರ್ ಸೆಲ್ಗಳು ಯಾವ ಥರ ಕ್ರಿಯೇಟ್ ಆಗ್ತದೆ ಅಂತ ಪೇಪರಲ್ಲಿ ವಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಮೇತ ಹಾಕಿದರೆ ನಾನು ನಿಮಗೆ ವಿತ್ ರಿಪೋರ್ಟ್ ನಾನು ನಿಮಗೆ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ವಾಟ್ ಇಸ್ ವಿತ್ ಎನರ್ಜಿ ಲೆವೆಲ್ ವಿತ್ ಮೊಬೈಲ್ ವಿದೌಟ್ ಮೊಬೈಲ್ ಒಬ್ಬ ಮನುಷ್ಯ ಮೊಬೈಲ್ನ ಜೋಬ್ ಇಟ್ಕೊಂಡಾಗ ಅವರ ಶಕ್ತಿ ಎಷ್ಟಿರ್ತದೆ ಮೊಬೈಲ್ ಇದ್ದಾಗ ಮೊಬೈಲ್ ಇಲ್ಲದಾಗ ನೋಡ್ಬೇಕಾ ಬಿಡು ಇನ್ನೊಂದು ನಿಮಿಷದಲ್ಲಿ ಈ ಒಂದು ಸೆಷನ್ ಅಪ್ ಆಫ್ ಮಾಡ್ತೇನೆ ಆಗ್ತಾರೆ ಮೇಡಮ್ ಇಲ್ಲ ಬೋರ್ ಇಲ್ಲ ಓಕೆ ಒಂದು ಡೆಮೋ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ಅವರ ಶಕ್ತಿ ಅಂತ ನಿಮ್ಮಲ್ಲೇ ನಾನು ತೋರಿಸ್ತೇನೆ ನಿಮ್ಮಲ್ಲಿ ಯಾರಾದ್ರೂ ಒಬ್ಬರು ಯಾರಾದ್ರೂ ಒಬ್ಬರು ಯಾರಾದ್ರು ವ್ಯಾಲೆಂಟಾಗಿ ಏನಿವ್ ನೀವು ಅವರವರಿಗೆ ಹೇಳ್ಬೇಡಿ ಅವರವ್ರ ಮೊಬೈಲ್ ಅಲ್ಲಿ ಇದು ಹಾಸ್ಟೆಲ್ ಮಕ್ಕಳಿಗೆಲ್ಲ ಮಾಡಬೇಕು ನಮ್ದು ಇನ್ನೊಂದು ಟೀಮ್ ಇದೆ ಸರ್ ಮೇಡಮ್ ನಾವು ಬಿ ಒ ಒಂದು ಆಲ್ರೆಡಿ ಅಪ್ರೂವಲ್ ಬಂದಿದೆ ಕಾಲೇಜು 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 ಮತ್ತು ಸ್ಕೂಲ್ಗಳಿಗೆ ಅಲ್ಲಿ ನಾವು ಅಲ್ಲಿ ಏನು ಮಾಡ್ತೇವೆ ನಲವತ್ತೈದು ನಿಮಿಷ ಸೆಷನ್ ಇದೆ ಲ್ಯಾಪ್ಟಾಪ್ ಅಲ್ಲಿ ನಲವತ್ತೈದು ಸ್ಲೈಡು ಯಾವ ಥರ ಡ್ಯಾಮೇಜ್ ಆಗ್ತದೆ ನಮ್ಮ ಪಾಠಗಳು ನಾನು ನಿಮಗೆ ತೋರಿಸ್ತೇನೆ ಪ್ಲಸ್ಸು ವೀಡಿಯೋ ಈ ಮೊಬೈಲ್ ಇಂದ ಸಿಗ್ನಲ್ ಯಾವ ತರ ಬರ್ತದೆ ನಮ್ಮ ಬಾಡಿಗೆ ಹೇಗೆ ಎಫೆಕ್ಟ್ ಆಗ್ತದೆ ಮೂರು ವಿಡಿಯೋಸ್ ಇದೆ ಪ್ರಾಜೆಕ್ಟ್ ಇದ್ರೆ ನಾನು ಹಾಕಿ ತೋರಿಸ್ತೇನೆ ಯಾಕಂದ್ರೆ ಅಷ್ಟು ಟೈಮ್ ನನ್ನ ಹತ್ರ ಇಲ್ಲ ನಲವತ್ತೈದು ನಿಮಿಷ ಮಾಡ್ಲಿಕ್ಕೆ ಆಗೋದಿಲ್ಲ ಆಫೀಸ್ ಅಲ್ಲಿ ಮೊಬೈಲ್ ಆಗುದಿಲ್ಲ ಸ್ಮಾರ್ಟ್ ವಾಚ್ ಸ್ಮಾರ್ಟ್ ವಾಚ್ ಅಂದ್ರೆ ಮತ್ತೆ ಪುನಃ ಓಕೆ ಈಗ ಶರತ್ ಸರ್ ಕೈಯಲ್ಲಿ ಯಾವುದೇ ಮೊಬೈಲ್ ಇಲ್ಲ ಶರತ್ ಸರ್ ಸ್ಕಿಪ್ ಆಗಿ ನಿಂತು ಎರಡು ಕೈಯನ್ನ ಕಟ್ಟಿಟ್ಕೊಳ್ಬೇಕು ಬಿಗಿಯಾಗಿ ಬರವಾಗಿ ಗಟ್ಟಿಟ್ಕೊಳ್ಬೇಕು ಯಾವುದೇ ಕಾರಣಕ್ಕೆ ನೀವು ಕೈಯ ಕೆಳಗೆ ಇಟ್ಟುಬಿಡ ಬಿಡಬಾರದು ಫುಲ್ ಪವರ್ ಕೈ ಮೇಲೆ ಹಾಕಬೇಕು ಸದ ಮೇಲೆ ಫುಲ್ ಪವರ್ ನನ್ನ ಕೈಗೆ ಇಟ್ಕೊಂಡಿದೆ ನೋಡಿ ಈ ಬಾರಿ ಇಟ್ಕೊಂಡಿದೆ ಫುಲ್ ಪವರ್ ಕೈ ಮೇಲೆ ಹಾಕಿ ಕೆಳಗೆ ಕಟ್ಟಿ ನಿಮ್ಮ ಶಕ್ತಿ ಎಷ್ಟು ಕೈಗೊಂಡಿರ್ತದೆ ಫುಲ್ ಪವರ್ ಹಾಕಿರ್ ಹೇಗಿತ್ತು ಸ್ಟ್ರಾಂಗ್ ಆಗಿತ್ತಲ್ಲ ಈಗ ಶರಸ್ವರ ಈ ಒಂದು ಮೊಬೈಲು ಎಲ್ಲಿಕೋತಾರೆ ನಾರ್ಮಲ್ ಆಗಿ ಮಣಿಪಾಲ ಯೂನಿವರ್ಸಿಟಿ ಕೇಳಿದಿರ ಮಣಿಪಾಲ್ ಯೂನಿವರ್ಸಿಟಿ ಅಂಡ್ ಡಬ್ಲ್ಯೂ ಓ ಜಂಟಿಯಾಗಿ ಒಂದು ಸರ್ವೆ ಮಾಡಿದ್ರೆ ಮೊಬೈಲ್ ಪಾಕೆಟ್ ಅಲ್ಲಿ ಇಟ್ಕೊಂಡಾಗ ನಿಮ್ಮ ತೊಡೆಭಾಗದ ನರಗಳು ಯಾವ ತರ ಡ್ಯಾಮೇಜ್ ಆಗ್ತದೆ ಅಂತ ಕಣಿಸಿದೆ ನೀವು ಮೊಬೈಲ್ ನ ರೆಗ್ಯುಲರ್ ಆಗಿ ಇಟ್ಕೊಂಡಾಗ ಇದು ಮಾತ್ರ ಅಲ್ಲ ನಿರ್ಗಡೆ ಹೇಳಿ ನೆಟ್ ಪ್ರಾಡಕ್ಟ್ ಇದು ಇಲ್ಲಿ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಚ್ಚಿನ ಯೂನಿಫಾರ್ಮ್ ಹಾಕಿದ ಮೇಲೆ ಟ್ರಾಫಿಕ್ ಪೊಲೀಸು ಸಿವಿಲ್ ಪೊಲೀಸು ಹೆಚ್ಚಾಗಿ ಮೊಬೈಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಬಟನ್ ತೆಗೆದುಬಿಟ್ಟು ಬಿಟ್ಟು ಒಬ್ಸರ್ವ್ ಮಾಡಿದ ಇದು ಕಾನ್ಸ್ಟೇಬಲ್ ಒಂದು ಮಣಿಪಾಲಲ್ಲಿ ಒಂದು ಕಾನ್ಸ್ಟೇಬಲ್ ಹೊಟ್ಟೆ ಭಾಗದಲ್ಲಿ ಮೊಬೈಲ್ ನ ಇತ್ತು ಇದೊಂದು ಎಂ ಆರ್ ಐ ಸ್ಕ್ಯಾನಿಂಗ್ ರಿಪೋರ್ಟ್ ವಿತ್ ಪ್ರೂಫ್ ಕೋರ್ಸ್ತಾರೆ ಆ ಗ್ರೀನ್ ಕಲರ ಆ ಇದು ನೋಡಿ ಇದು ಡ್ಯಾಮೇಜ್ ಆಗಿದೆ ಹಾ ಪೂತಾಗಿದೆ ಇಲ್ಲಿ ಇನ್ನೊಂದು ಮೊಬೈಲ್ ಅಲ್ಲಿ ಮಾತ್ರ ಮೊಬೈಲ್ ಬಿಸಿ ಆಗ್ತಿದೆ ಇಲ್ವಾ ನೀರ್ ಬಿಸೆ ಹೋಗೇನಾಗ್ತಿದೆ ನೀರು ಬುದ್ಧಿ ರೈಟ್ ನಮ್ಮ ಬ್ರೇನ್ ತುಂಬಾ ಸ್ಮೂಥಾಗಿ ತುಂಬಾ ಹಾಡಾಗಿದೆ ಬೆಣ್ಣೆ ತರ ಜೆಲ್ ತರ ತುಂಬಾ ಸ್ಮೂಥ ಆಗಿದೆ ಈ ಕಾರಣಕ್ಕೆ ನೀವು ಮೊಬೈಲ್ನ್ನ ತಲೆ ಅಂತ ಮೊಬೈಲ್ ಕಂಪನಿಗಳಲ್ಲಿ ನಿಮ್ಮ ಬ್ರೈನ್ ಯಾವ ತರ ಡ್ಯಾಮೇಜ್ ಆಗ್ತದೆ ಕರೆ ಆ್ಯಂಡ್ ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ ಟಚ್ ಮಾಡಬಹುದು ಅಂತ ವೆರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಆ್ಯಂಡ್ ಇನ್ನೊಂದು ಮೊಬೈಲ್ ಬ್ಲಾಸ್ಟ್ ಆಗುತ್ತೆ ಕೇಳಿಲ್ಲ ಮೊಬೈಲ್ ಬ್ಲಾಸ್ಟ್ ಆಗುತ್ತೀರ ಆ್ಯಂಡ್ ಮನೆ ಹುಬ್ಬಳ್ಳಿಯನ್ನು ಮಗು ಗೇಮ್ಸ್ ಆಡ್ತಾ ಆಡ್ತಾ ನಾಲ್ಕು ಫಿಂಗರ್ ಬರ್ನ್ ಆಗಿತ್ತು ಆ್ಯಂಡ್ ಮೊನ್ನೆ ಕೃಷಿ ಕಾರ್ ಮಗು ಗೇಮ್ಸ್ ಆಡ್ತಾ ಆಡ್ತಾ ಬ್ಲಾಸ್ಟ್ ಆಗಿ ಕೈ ಕಟ್ಟಾಗಿದೆ ಪ್ಲಸ್ ಮಗು ಡಕ್ ಆಗಿದೆ ವಿತ್ ಪೇಪರಲ್ಲಿ ಪೇಪರಲ್ಲಿ ಬಂದಿತ್ತು ಪೇಪರಲ್ಲಿ ಬಂದಿದೆ ಕಳಿಸಿದೆ ಅಂಡ್ ಇನ್ನೊಂದು ಮೊಬೈಲ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ರೋಗಕ್ಕೆ ಆಹ್ವಾನ ಅಂತ ಡಬ್ಲ್ಯೂ ಎಚ್ ಕನ್ಫರ್ಮ್ ಮಾಡಿದ್ದಾರೆ ಇದು ಪೇಪರಲ್ಲಿ ಅಲ್ಲಿ ಬಂದಿದೆ ಯಾಕಂದ್ರೆ ಒಳ್ಳೆ ಕೆಲಸ ಒಳ್ಳೆ ಸುದ್ದಿಯಿಂದ ನಾವು ನೈಂಟಿ ಪರ್ಸೆಂಟ್ ಜನ ಓದುವುದಿಲ್ಲ ಬೇಡದಲ್ಲ ನಾವು ಓದ್ತೇವೆ ಕರೆಕ್ಟಾ ಅಂಡ್ ಇನ್ನೊಂದು ಮೊಬೈಲ್ ಡಾಕ್ಟರ್ ನಿಮಗೆ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ಯಾವುದು ವಿಚ್ ಬ್ರ್ಯಾಂಡ್ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ನೀವು ಗೂಗಲ್ ನಿಮಗೆ ಫಸ್ಟ್ ಬರೋದು ಐ ರೆಡ್ಮಿ ರಿಯಲ್ಮಿ ವಿವೋ ಓಪೋ ಸ್ಯಾಮ್ಸಂಗ್ ಮೋಟ್ರೋಲಾ ಆ್ಯಪಲ್ ಐಫೋನ್ ಇದರಿಂದ ಹೈಯೆಸ್ಟ್ ರೇಡಿಯೇಷನ್ ಸರ್ ಮೊಬೈಲ್ ಯಾವುದು ರೆಡ್ಮಿ ಹೈಯೆಸ್ಟ್ ರಿಯಲ್ಮಿ ಹೈಯೆಸ್ಟ್ ರೇಡಿಯೇಷನ್ ಏನು ಸರ್ ಓಕೆ ಸರ್ ಈಗ ಶರತ್ ಸರಸ್ವರ ಕೈಯಲ್ಲಿ ಮೊಬೈಲ್ ಇದೆಯಲ್ಲ ಡಬಲ್ ಇದೆಯಲ್ಲ ಸರ್ ಓಕೆ ವಿತೌಟ್ ಮೊಬೈಲ್ ಆಗಿತ್ತು ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿತ್ತು ಏನು ಮೊಬೈಲ್ ಬಾಡಿ ಹೆಚ್ಚಾಗಿದೆ ರೇಡಿಯೇಷನ್ ಬಾಡಿ ಬೆಫೆಕ್ಟ್ ಆಗಿದೆ ಇವರು